Hi guys, welcome back to my YouTube channel.
ದಾದಿ ತಿಂಪಿನಿ ಅಪ್ಪ ಇತ್ತೆಲಾಕದ ಬೆಶೆಲ ಮಲ್ತದೆ ಇಡ್ಲಿ ತಿನ್ಪುನು. ಅಮ್ಮೆ ತುಲ್ಯ ಅವಳು ಬಾಲೆದ ಶೋಕುಣೆ ಇಡ್ಲಿ ಶೋಕಾತಂಡೆ. ಚೌತಿ ಪರ್ಬದ ಎಡ್ಡೆಪುಲು. ಎನ್ನ ಕಾಜಿ ತೂಪಿನ್ ಫಸ್ಟ್ ಟೈಮ್ ಪಾದಿನಿ ಈತ್ ಕಾಜಿ ಗೌರಿ ಕಾಜಿ ಅತ್ತೆ ಫೋಕಸ್ ಆಪುಜ ಕಾಜಿ ಬೊಗ್ಗು ಅಮ್ಮಲ್ಪುನಿ ಅಮ್ಮಪ್ಪಲೇ ಅಮ್ಮಲ್ಪ್ಲೇ ಬಂದರು ಬಂದರು ಬಾವ ಬಂದರು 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 ಬಾವ ಬಂದರು ಎಂಜ ಡ್ಯಾನ್ಸ್ ಬಂದರು ಬಂದರು ಬಾವ ಬಂದರು ನಾಚಿಕೆ ಮಗಕ್ಕೆ. ಹಾಂ ಅಪ್ಪು ಬಂದರು ಬಂದರು ಬಾವ ಬಂದರು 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 ಬಾವ. ಎಂಕ್ ಎಂಕಿಜ್ಜಿ ಎಂಕ್ ಕೊಪ್ಪು ಜಾರಿ ಅಮ್ಮ ಕೊಪ್ಪು ಜಾರಿ ಕೊರ್ಪು ಜಾರಿ ಎಂಕ್ ಕೊರ್ಲೆ ಬಾಬಾ. ಆಹಾ ಏತು ಪುಳ್ಳು ಏತಿಲ್ಲವೇ ಬೊಕ್ಕ ಬ್ರಷ್ ಮಲ್ತ ತಿನ್ಪೆ. ಅಪ್ಪು ಪಾಯಸ ಬೊಡಿ ಪಾಯಸ ಪಾಯಸ ಬೊಡಿ ಬೊಚ್ಚೆ. ಓ ಅಮ್ಮೇರು ಮಲ್ತಿನ ಇಡ್ಲಿ ಮಾತ್ರ ಯಾವ ಬೋರ್ಡ್ ಬನ್ನೋಡು ಇಂಚ ಬನ್ನೋಡು ಅಪ್ಪು ಬೋರ್ಡ್ ಅಂಡ ಇಂಚ ಅನ್ನೋಡು ಡಿಯಾ ಏ ಬೊಗ್ಗು ಇಂಚ ಬಲ್ಲೆ. ಟಾಟಾ ಬಾಯ್ ಬಾಯ್. ಓಕೆ ಗಣಪತಿ ತುಯ್ಯರು ಬೇ. ಓಕೆ ಓಕೆನಾ? ಓಕೆ ಹಾಂ ಓಕೆ ಟಾಟಾ ಬಾಯ್ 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 ಬನ್ನೆ. ಎಲ್ಲಿ ಉಂಡು ನಾಡೊಂದುಲ್ಲಿ ಬಾಯ್.
ಸೊ ಕಾಂಡೆ ಬಾಲೆನ್ ಇಡ್ಲಿ ತಿನ್ನಂತೆ. ಸೊ ದಾದ ಪಂಡ ಕಜಿಪು ಪೂರ ಕಾಂಡೆನ ಆತನ ಒಂಜಿ ಕಜಿಪು ಮಲ್ಪರೆ ಮಾತ್ರ ಬಾಕಿ ಉಂಡು. ಯಾನ್ ಬೆಂಡೆಕಾಯಿ ಕನ ಇದೆ, ಬೆಂಡೆಕಾಯಿ ಕನ ಇದೆ ಅವೆನ್ ಮಲ್ಪೊಡು. ಬೊಕ್ಕ ಪಾಯಸ ಮಲ್ತುದೆ ಯಾನ್ ಕಾಂಡೆನೆ. ಬೊಕ್ಕ ಬೊಕ್ಕ ದಾದ ಮಲ್ತಿನಿ ಸಾಂಬಾರು ಇಡ್ಲಿ.
ಇಡ್ಲಿ ಹಸ್ಬೆಂಡ್ ಪಾಡ್ಯೆರ್, ಸಾಂಬಾರು ಅಂತ ಮಲ್ತೆರ್. ಬೊಕ ಪಾಯಸ ಯಾನ್ ಮಲ್ತೆ. ಇತ್ತೆ ಬೆಂಡೆಕಾಯ್ದ ಯಾನ್ ಮಲ್ಪೊಡು. ಬಾಲೆನ ಅವ್ಲು ಬೋನಕ್ಕನ ಜೆಪುಡಾದೆ. ಆಯೆ ಮೀಪಾದ್ ಪೂರ ನಿದ್ರೆ ಬರೊಂತುಂಡು. ಐಕಾದ್ ಅವ್ಲು ಜೆಪುಡಾಯೆ. ಅವ್ಲೆ ತೊಂಪೊದಿತ್ತೆ. ಅಂಚ ಅವ್ಲೆ ಜೆತ್ತಿ. ಅಂಚ ಆಯನ ಅವ್ಲು ಜೆಪುಡಾದ್ ಯಾನ್ ಇತ್ತೆ ಪಲ್ಯ ಮಲ್ತುದು ಬೆಂಡೆಕಾಯ್ದ ಮುಲ್ಪ ಮಿತ್ತ್ ಬೆಡ್ ಕ್ಲೀನ್ ಮಲ್ಪೊಡು. ಫಸ್ಟ್ ಕ್ಲೀನ್ ಮಲ್ತಿತ್ತುಂಡು. ಬೊಕ್ಕ ಜೋಕುಲು ಪೂರ ಗೊಬ್ಬೊಂದಿತ್ತೆರ್. ಅಂಚ ಇಂಚ ಒಂತೆ. ಅಂಚಾದ್ ಇತ್ತೆ ಫುಲ್ ಒತ್ತಾರೆ ಮಲ್ತುದು ಬೊಕ್ಕ ಯಾನ್ ಮೀಯೊಡು. ಮೀದು ಐಟ್ ದುಂಬು ಪೂರ ಒಚ್ಚುದು ಪೂರ ಬೇಲೆ ದಾದ ಬಾಕಿ ಉಂಟು ಒಂತೆ ಪೆಂಡಿಂಗ್ ಉಂಡು. ಅವೆನ್ ಪೂರ ಮಲ್ತುದು ಮೀದ್ ಬೊಕ್ಕ ತುಕ ವನಸುಗು ಪೂರ ದಾದ ಉಂಡು. ಬೊಕ್ಕ ಬೋನಕ್ಕನ ಅವ್ಲ ವನಸ್ ಮಲ್ಪೆರೆ <laughs> ದಾದ ವೆರೈಟಿ ಮಲ್ತುದೆರ್ಂಡ ಅವ್ಲ ತೋಜ್ಪಾವೆ. ಬೋನಕ್ಕನ್ ತೋಜ್ಪಾರೆ ಬುಡ್ಪುಜೆರ್ ಆರ್. ರೆಡಿ ಆವಂದೆ ಆರ್ನ ಮೋನೆನ್ ಆರ್ ತೋಜ್ಪಾರೆ ಬುಡ್ಪುಜೆರ್. ಇಲ್ಲದ ಡ್ರೆಸ್ ಆರೆನ್ ತೋಜ್ಪಾರೆ ಬುಡ್ಪುಜೆರ್ ಆರ್ ಐಕ್. ಸೊ ಅವ್ಲು ವನಸ್ ಮಲ್ಪುಗ. ಮೂಲು ವನಸ್ ಮಲ್ಪರೆ ಉಂಡು ಒಂತೆ. ಬೊಕ್ಕ ಅವ್ಲು ಮನ್ಪುನು. ಬೊಕ್ಕ ಬೊಕ್ಕ ಕೈಕಂಬ ಪೋಯೆರೆ ಗಣಪತಿ ತೂಯರೆ. ಎಲ್ಲದ ಗೊತ್ತುಜಿ ದಾದಂದ್ ಪೋಯೆರೆ ಉಂಡ ಇಜ್ಜಾಂದ್. ಸೊ ಇನಿ ಒಂಜಿ ಪೋದು ಬರೊಡು ಗಣಪತಿನ ಕೈತಲ್ಡ್ ತೂದು ಬರ್ಕ ಅಂದ್. ಬಾಲೆಗ್ ಪೋಯಿ ವರ್ಷ ಒಂಜರೆ ತಿಂಗೊಲ್ದ ಬಾಲೆ ಚೌತಿದ ಟೈಮ್ಡ್. ಈ ವರ್ಷ ಒಂಜಿ ವರ್ಷಲ ಒಂಜಿ ತಿಂಗೊಲ ಆಂಡ್. ಅಂಚ ಆಯಗ್ ಕೈತಲ್ಡ್ ದೇವೆರ್ನ ಒಂಜಿ ತೋಜ್ಪಾಗ ಪಂದ್. ಸೊ ಹಸ್ಬೆಂಡ್ ಒಂಜಿ ಮೂಜಿ ಮೂಜಿ ಗಂಟೆ ರಡ್ಡರೆ ಮೂಜಿ ಗಂಟೆ ಆನ ಬರ್ಪೆ ಪಂತೆರ್. ಸೊ ಒಟ್ಟಿಗೆ ಪೋವೊಡು. ಬೊಕ್ಕ ಯಾನ್ ಪೋನಾಗ ಬೊಕ್ಕ ತುಕ ದಾದಾಂಡಲ ಇತ್ತುಂಡ ಅಪಗ ಮಲ್ಪುವೆ ವ್ಲಾಗ್.
ಹೋಯ್ತ ವನಸ್ ಬೆತ್ತಲಿಗೆ ಚಿನ್ನು ದಾದ ಪುರೊಂಡು ದಾದ. ದಾದೆ ಮೇರ್ ಪೂರ ಬಲಸುನೇರ್ ದುಂಬೆ ತಿನ್ನೊಂದುಲ್ಲೆರ್ ಒಂಜೊಂಜಿ. ಓವು ಬೋಡೆರೆಗ್ ಬೋಡೆ ದಾದೆ ಬೋಡು ದಾದೆ ಬೋಡು ದಾದೆ ಬೋಡು ದಾದೆ ಬೋಡು ಬೇಗ ಬೋಡಿಗೆ ಎನ್ನ ಪಾಯಸ ಬೋದು ಹಲ್ವಾ ಆತು ಡೇ ದೊಡ್ಡ ಇರ್ ತೊಚ್ಪ ಚಿಂಬೇಗ್ ಆಯ್ ಬೊಕ ಅವೇನೆ ತಿನ್ಪಿ ಹಲ್ವಾ. ತಿರಾರ್ದು ಇರಂಡ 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 ನೇನೆ ಕೊರ್ಪೆ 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 ಅಂತಲೇ. ಹಾ, ನಮ್ಮ ಪೂರ ಫಸ್ಟ್ ತೂಕ ದಾದ ಪುರಂಡು ಬೆಂಡೆಕಾಯಿ ಪದೆಂಗೆ ದಾನೆ. ದೊಡ್ಡ ಬತ್ತಿ ದೊಡ್ಡ.
ಜೈ ಶ್ರೀರಾಮ್.
ಬೆಂಡೆಕಾಯಿ ಪದಂಗಿ ಬೊಕ ಉಪ್ಪಡ ಎಂಕ್ ಬಚ್ಚನೆ ಎನ್ನ ಮೂಲೆ ಖಾಲಿ ಆತಿಜಿ ಯಾನಾಯ ಕೊರ್ದು ಬುಲ್ಪೆಲೆ ಬುಲ್ಪೆಲೆ ನೂರ್ಗೆ ಬತ್ತೊಂಕುಲ್ದೆ. ಅಪ್ಪು ಅಪ್ಪು ಆ ಮಲ್ಪೊಡಿತ್ತೇರು ಏ.
ಸೊ ಪ್ಲ್ಯಾನಿಂಗ್ ಪೂರ ಪಾಡ್ದಿನ ಫ್ಲಾಪ್ ಆಂಡ್, ಗಾಡಿಲ ಇತ್ತಿಜ್ಜಿ. ಹಸ್ಬೆಂಡ್ ಮಾತ್ರ ಬೇಗ ಬತ್ತಿತ್ತೆರ್. ಐಕ್ ಯಾನ್ ಬೇಲೆ ಪೋದಾಂಡಲ ಅಲ್ತುರ್ದಾಂಡಲ ನೆಕ್ ಗಣಪತಿ ತೂಯೆರೆ ಪೋಯಿ ಪಂದ್ ಎನ್ನುದಿನಿ, ಬಟ್ ಅವ್ಲ ಆಯಿಜಿ. ಬೊಕ್ಕ ದಾದ ಮನ್ಪುನಿ, ನೆಕ್ಸ್ಟ್ ಡೇ ಪೋಯಿನೆ. ಸೊ ಗೈಸ್, ಕೋಡೆ ವ್ಲಾಗ್ ಕಂಟಿನ್ಯೂ ಮಲ್ಪರೆ ಆಯಿಜಿ, ಕರೆಕ್ಟ್ ಮಲ್ತಿಲ್ಲ ಇಜ್ಜಿ ಕೋಡೆ ವ್ಲಾಗ್ ಕಾಂಡೆರ್ದ್ ಬಯ್ಯ ಮುಟ್ಟ. ಸೊ ಕೋಡೆ ಪೋಡು ಪೋಡು ಪಂದ್ ಎನ್ನೊಂದಿತ್ತಿನ ಆಯ್ನ ಇಜ್ಜಿ. ಸೊ ಅಂಚಾದ್ ಇನಿ ಪೋಯಿ ಪಂದ್ ಇನಿ ವಿಸರ್ಜನೆ, ಶೋಭಾಯಾತ್ರೆ ಎಲ್ಲ ವಿಸರ್ಜನೆ ಇನಿ. ಬೊಕ್ಕ ಇಂಕೊಂತೆ ಎಂಕ್ ದಾದ ಪಂಡ ಬೇಗ ಕೈ ತಳ್ಳು ಗಣಪತಿ ದೇವೆರೆನ್ ತೋಜ್ಪಾಗ ಪಂದ್. ಐಕ್ ಎಂಕ್ ಕೋಡೆರ್ದಿಂಚಿ ಪೋಯಿ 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 ಪಂದ್ ಪೋಯಿನ ಇಜ್ಜಿ. ಬೆನ ತೂಲೆ ಮುಲ್ಲುಟಿ ಅವ ಐಟ್ ಬಿಸ್ಕೆಟ್ ಇಜ್ಜಿ, ಐಕ್ ದೆತ್ತ್ ದಕ್ಕಿನ ಐಟ್ ಇಜ್ಜಿ ಬಾಬಾ, ಬಿಸ್ಕೆಟ್ ಇಜ್ಜಿ. ಬೊಚ್ಚು ಬೊಕ್ಕ ಕನಪೆ, ಬೊಕ್ಕ ಕನಪೆ. ಇತ್ತೆ ಅಮ್ಮ ಅಲ್ಪಲೆ, ಇತ್ತೆ ಬುಷ ಅಲ್ಪಲೇರು ಅವೇ. ಅಂಚ ಅಂಚ ಅಪ್ಪುಗುಲ ಇನಿ ಲೆತೊಂದು ಪೋದು ಬರ್ಪೆ ಪಂದ್. ಬೊಕ್ಕ ಬಯ್ಯಡ್ಲ ಪೋಯೆರುಂಡು, ಗೊತ್ತುಜ್ಜಿ ದಾದಂದು. ಪೋಡು ಬಯ್ಯಡ್ ಶೋಭಾಯಾತ್ರೆ ತೂಯೆರೆಲ. ಬೊಕ್ಕ ಇತ್ತೆ ಇತ್ತೆ ಒಂತೆ ಕೈತಲ್ಡ್ ತೂಕ ಪಂದ್ ಪ್ರಸಾದಲ ದೆತೊನ್ಗ ಪಂದ್ ಪಂಚಕಜ್ಜಾಯದಾಲ ಬರೆಪಾದ್. ಐಕ್ ಯಾನ್ ಇತ್ತೆ ಬೊಗ್ಗುಲ ಇತ್ತೆ ಬೊಗ್ಗುಗು ಇತ್ತೆ ಬುಷ ಮಲ್ಪಾಯೆರುಂಡು. ಬೊಕ್ಕ ಯಾನ್ ಬುಷ ಮಲ್ಪೆ. ಬೊಕ್ಕ ಎಂಕ್ ಕೆಲವೊಂತೆ ಬೇಲೆಲು ಉಂಡು, ಕೆಲವು ಬೇಲೆ ಬಾಕಿ ಉಂಡು. ಅವು ಅವೆಲ್ಲ ಕಂಪ್ಲೀಟ್ ಆದ್ ಬೊಕ್ಕ ಗಣಪತಿ ತೂಯೆರೆ ಪೋವೊಡು. ಇತ್ತೆ ಒಂತೆ ಜನ ಕಮ್ಮಿ ಉಪ್ಪೆರ್ ಅಂದ್, ದಾಯೆ ಪಂಡ ಕೋಡೆ ರಜೆ ಇತ್ತುಂಡತ, ಅಂಚಾದ್ ಗೋರ್ಮೆಂಟ್ ರಜೆ ಅತ್ತ, ಅಂಚಾದ್ ರಜೆ ಜನಕ್ಲು ಮಸ್ತ್ ಉಪ್ಪೆರ್. ಇನ್ನು ಓಡೆ ನಡು ನಡುಟು ಬೊಗ್ಗುನ ಅಂಚ. ಸೊ ಎನ್ನ ಬೊಗ್ಗು ಬೋರು ಲೂಟಿ ಮಪ್ಪು ಎಂಕು ಲೂಟಿ. ಅಂಚ ಇತ್ತೆ ನೀರು ದೀತೆ ಐನ್ ಮೀಪಾದ್ ಐನ್ ಬೊಕ್ಕ ಕುಲ್ಲಾದ್ ಯಾನ್ ಮೀದ್ ಬರ್ಪೆಂದ್. ಬೊಕ್ಕ ಅವೇ ಒಂತೆ ಒಂಜಿ ಪತ್ತಾರೆ ಪತ್ತೊಂಜಿ ಗಂಟೆ ಆಂಡ ಪೋದು ಬರ್ಕ ಪಂದ್ ರಪ್ಪ ಪೋದು ಬತ್ತುದು ಬೊಕ್ಕ ಬಯ್ಯಡ್ ಪೋಯಿ ಪಂದ್. 6 ಗಂಟೆಗ್ ಶೋಭಾಯಾತ್ರೆ ಸುರು ಆಪುಂಡು. ಏತ್ ಗಂಟೆಗ್ ಲಕ್ಕಾವೆರ್ ಗೊತ್ತುಜ್ಜಿ ಗಣಪತಿ ದೇವೆರೆನ್. ಸೊ ಅಂಚಾದ್ ಎಮೋಷ್ನಲ್ ಫೀಲಿಂಗ್ ಆಪುಂಡು, ಎಮೋಷನ್ ಆಪುಂಡು, ಎಮೋಷನ್ ಎಮೋಷನ್. ದಾಯೆ ಪಂಡ ಯಾನ್ ಒಂಜಿ ಎಲ್ಯರ್ದಿಂಚ ಎಂಕ್ ಬುದ್ಧಿ ತೆರಿನರ್ದಿಂಚಿಲ ಆ ಗಣಪತಿನೇ ತೂವೊಂದುಲ್ಲೆ. ಮದಿಮೆ ಬೊಕ್ಕಲ ಅವೇ ಗಣಪತಿ ಎಂಕ್ ತೂಯೆರೆ ತಿಕ್ಕುನಿತ್ತೆ. ಸೊ ಅಂಚಾದ್ ಪೋಯೆರುಂಡು. ಅಲೆ ತೋಜ್ಪಾವೊನಿ ಡಬ್ಬೆ ಉಂದು ಒಲ್ತುರ್ದು ಡಬ್ಬೆ ಡಬ್ಬೆ ಒಲ್ತುರ್ದುಂದು? ಏರ್ ಕನತಿನಪ್ಪು ಅಪ್ಪು, ಏರ್ ಕನತಿನಿ ಡಬ್ಬೆ? ಡಬ್ಬೆ ಏರ್ ಕನತಿನವು? ಅಪ್ಪನೇ ಈರೆ ಏರ್ ಕನತಿನಿ?
ಏರು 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 ಅವು ಸಾಬೂನು ಸಾಬೂನು ಸಾಬೂನು. ಅಬ್ಬಾ I I Appu ಎಂಕ್ ಸಾಬೂನು ದಕ್ಕುನಿ ತೂಲೆ ತೂಲೆ. ಅಪ್ಪು ಎಂಕ್ ಸಾಬೂನು ದಕ್ಕಿ ಮೂಲು ಸಾಬೂನು ದಕ್ಕಿ ನಿಂಕ್ ಕಾರಿಗೆ ಪೂಂಡು ಸಮಾಧಾನ ಅಲ್ಪರ ಬರ್ಪುಜೆ ಬೊಗ್ಗುವ. ಬೊಗ್ಗುಚು ಬೊಗ್ಗುಚು ಆಬಾ. ಅಂಚತ್ತೆ ಅಪ್ಪನ ಬಿಷ ಮಲ್ಪದು ಎಲ್ಲ ಬಿಷ ಮಲ್ತ ಬೊಕ್ಕ ಪೊಯ್ ಅವೇ ಗಣಪತಿ ತುಯ್ಯರು ಪೊಯ್ಯೆ. ಅಪ್ಪು ಗಣಪತಿ ತುಯ್ಯರು ಪೊಯ್ಯೆ. ಗಣಪತಿ ತುಯ್ಯರು ಪೊಯ್ಯೆ. ಹಾ ಓಕೆ ಜೈ. ತೂಲೆ ಗೈಸ್, ಬರ್ಸ ಜೋರು ಬರೋನುಂಡು ಗೈಸ್. ಯಾನ್ ಎನ್ನದಿನಿ ಚಿನ್ನೋ ಕೈಕಮ್ಮ ಬೋರ್ಡ್ ಒಂದು ಈ ಬರ್ಸಾಗೆ ಯಾನ್ ಎಂಚ ಪೋಪಿನಿ ಬಾಲೆನ್ ತಂದು. ಬರ್ಸ ಕಮ್ಮಿ ಆಡು, ಬರ್ಸ ಒಂತಿ ಬೊಕ್ಕ ಪೋಡು. ಗೊಲ್ಲ ಬೈದಿನಿ ಪೂರ ಮುರ್ಕುದು ಮೂಲು. ಚಪ್ಪಲ್ ಇತ್ತು ನಾನು ಒಂತೆ ಬರ್ತಾನೆ ಈ ತೆಪ್ಪುಲ ಮುರ್ಕು ಅಂತಂದ ಫುಲ್ ಹಾಕಿಲಿ ರೋಡ್ ಫುಲ್ ರೋಡ್ಗೆ ಬೈದನಿಗೆ ನೀರು. ಹಾ ರೋಡ್ ಫುಲ್ ನೀರುಂಡು ಬೊಕ್ಕೋಳು. ಅಬ್ಬ. ಕೇಂಡ ಗೈಸ್, ತೆಡ್ಲಿ ಬರ್ಪುನ ತೆಡ್ಲು ತೆಡ್ಲು ಬರ್ತಿನ ಕೇಂಡ. ಯಾವ ಮೊಬೈಲ್ ನೆಟ್ ಕೇನಿತ್ತೆ. ಹಾ ಬೊಕ್ಕ ಮಲ್ಪೆ ವಿಡಿಯೋ ನನ್ನ ತೆಡ್ಲು ಗಾವನ್ ಗೈಸ್. ವಿಡಿಯೋ ಅನ್ಸರಿ ಪೋಯಿನಿ ಈರ್ ಮಂತ್ ಆಯ್ತು ಟಾಟಾ. ತೆಡ್ಲು ಬಾರೊಂದುಂಡು ಗೈಸ್. ಐಕೆ ಮೊಬೈಲ್ ದೀತೀನಿ ಇತ್ತೆ ನಿಕ್ಲೆಗ್ಲ ಕೇಂದು ತೆಡ್ಲಿದ್ದು ಸೌಂಡ್ ಇಷ್ಟು. ಓಕೆ ಬೊಕ್ಕ ವ್ಲಾಗ್ ಮಲ್ಪ ತೂಕ. ಕೈಕಮ್ಮ ಪೋಯರಾಂಡ ಪೋಪಿನಿ ಇಜ್ಜಿಂಡ ಬಯ್ಯಡ್ ಪೋಪಿನಿ ದಾದ. ಕೈಕಮ್ಮ ಪೋಯರಾಂಡ ಪೋಪಿನಿ ಇಜ್ಜಿಂಡ ಬಯ್ಯಡ್ ಪೋಪಿನಿ ದಾದ ಗೊತ್ತಿಜ್ಜಿ. ಬರ್ಸ ಉಂತುಂಡ ಪೋದು ಬರೋಡು ಇಂಕ್ ಇಜ್ಜಿಂಡ ಬೊಕ್ಕ ದಾದ ಅಲ್ಪುನಿ ಬಯ್ಯಡ್ ಪೋಡಾತೆ. ಯಾನ್ ಐಕಿತ್ತೆ ಮೀದ್ ಬರ್ತೀನಿ. ಬಾಲೆ ಮೇನು ಒಲ್ಲೆ ಚಿನ್ನೊಲ್ಲೆ ಚಿನ್ನೊಲ್ಲೆ ಚಿನ್ನನು ಉಂತಾದಿನಿ ನಾನು. ಆಯಗ್ ಟಿವಿ ದೀಯರೆ ನಾ ಎತ್ತೇನೆ. ಯಾನ್ ಯಾನ್ ರಪ್ಪ ಮೀದು ಬರ್ಪೆ ಬಂಡೆನಾ ಬೊಕ್ಕ ಅಂಬೇನು ಒಂತೆ ಕುಲ್ಲ ಎದ್ದು ಪೋಯಿನಿ ನಾನು ಆಯ್ನ ಕೈತಲ್. ಕೊಡೆ ಪಿದ ಉಂಡು ಪೋಪರೆ ಇಲ್ಲಡೆ. ಉಂಟ್ಲೆ ಉಂತು ಬರ್ಸ ಕಮ್ಮಿ ಉಂಟು ಬೊಕ್ಕ ಪೊಲಿ ಅಂಚ ಬೇನೆ ಯಾನ್ ಉಂತಾದಿನಿ. ಒಲ್ಲೆ ಚಿನ್ನು ತೋಜ್ಜಿ.
ಡಬಲ್ ಪೊಲ್ಲೆ.
ಆಯ್ ನುಂತದು ಪೋತೀನಿ ಪಾಪ. ಆಯ್ ಟಿವಿ the ಆಯ್ತು ಟಿವಿ the ಓಡುಂದು ಆಯ್ ಲೆಪ್ಪರೆ ಬರ್ತೀನಿ ನಾನು. ಅಂಚ ಬೊಕ್ಕ ಮೇನ್ ಬಾಳೆ ತೂಂಡ್ರೆ ಪಂಡೆನ ಯಾ ಮೀದು. ಹಾಂ ಪ್ರತಿ ಯಾವ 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 ಅಂಚ ಬೊಕ್ಕ ಯಾನ್ ಮೀದು ಬತ್ತೆ. ಇತ್ತ ಆಯನ್ ಮೀ ಪರುಂಡು ಪಾಪ. ಆಯ್ಗೆ ಟಿ ಡಿಯರೆ ಪಂಡೆ ಅಂಡ ಅವಳು ತೆಡ್ಲು ಬರೊಂದುಂಡು ಟಿ ಡಿಯರೆಲ್ಲ ಹಾಕುದಿತ್ತು. ದೀಂಡ ದೊಡ್ಡ ನೆಪ್ಪೇರು ಟಿ ಡಿಯರೆ ಪೋಂಡ ತೆಡ್ಲು ಕಮ್ಮಿ ಉಂಟು ಬೊಕ್ಕ ದೀಪ ಅವೇ ಬರ್ಸ ಕಮ್ಮಿ. ಏಯ್ ಬಾರಿ ಇಲ್ಲಿ ಆಯ್ತು ಅವಳು ಪೋತೀನಿ ಅಂದೆ ಬೆನ್ನ ತುಲಿ ಲೂಟಿ ಒಂದು ಪಾಡ್ರೆ ಬೈದೆ. ಏಯ್ ಅಪ್ಪ, ಒಂದು ಗ್ಯಾಸ್ ಖಾಲಿ ನಾನು ಉಂಡು ಅಂದ್ರೆ ನೋಡ್ಚಿ ಅವು ಪ್ಲಾಸ್ಟಿಕ್ ಅಂಚನೆ ಉಂಡು. ಏಯ್ ಲೂಟಿಯೇ ಮಲ್ಪೆತ್ತ ಮಾರಾಯ್ರೆ ಮೆನಿ ದಾದನ್ ಮಲ್ಪುನಿ. ಬಲೆ ಬೈ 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 ಬಲೆ. ರೇ ಬಿಕ್ಕುಟು ಬರು ಬರ್ಪ ಪೈ ಬಲೆ ಬಲೆ. ಇಂಚೆನೆ ಮಂಗೆ ಮಲ್ತುದುಲೆ ತಂಪೋಡು ಜಿನ್ನ ಕೇನುಜ್ಜಿ ಅಲ್ಲಲ್ಲ ಡಬ್ಬಿನಾಡು ಬಿಕ್ಕಿಟ್ಟು ಕೊರ್ಪೆ ಬಂಡರತ್ತ ಓಂಡು ಒಂದಾಯ್ ತೊಚ್ಪಾವನಿ. ಓಹೋ ಮೆಲ್ಲ ಬಾಬಾ ಇಜ್ಜಿ ಜೋಜ ಯಾನ್ ಕನತ್ ಪಾರೋಡಿ. ಹಾಂ ಕನತ್ ಬರೋಡಿ ರೇಗ್. ಅವು ಇರ್ ಕುಚಿಲೆ ಅಣ್ಣನೊಟ್ಟಿಗೆ ಕುಚಿಲೆ ಪೋದು ಕನಪೆ ಅವೇ ಕನಪೆ ಕುಚ್ಚಿ ಬರ್ಪ ಕನಪೆ ಜೋಜ. ಸೊ ಮೇನೊಟ್ಟಿಗೆ ಕುಲ್ಲದ ಕೆಲವುದೆಲ್ಲ ಸಾಮಾನು ಕನ ಉಂಡು ಅವೇನು ಕನ ಬೊಕ ತೂಡು ದಾದ ತುಪೆ. ಈ ಅಕ್ಕ ದಾದ ಮರಲೆ ಎಲ್ಲ ಮೊಬೈಲ್ ಪಾತೇರು ಅಲ್ಲಿ. ಅಪ್ಪೋ ಏ ಪತ್ತಿತು ಅಂತ ಊಲಾಗೆ ಬಲೆ ಗಿಡೆ. ಆ ಆ ಬೂಂಡು ಬೂಂಡು ಬಲೆ ಇರಡು ಕೋಪ ಅಪ್ಪಡ. ಬಾಯ್ ಬಲೆ ಚಿನ್ನು ನಮ್ಮ ಪೋಯ್ ನಮ್ಮ ಪೋಯ್. ಟಾಟಾ ಬಾಯ್ ಬಾಯ್ ಬರ್ಪೆತ್ತೆ ನಮ್ಮ ಪೋಯ್ ಅವೇ ನಮ್ಮ ಪೋಯ್ ಚಿನ್ನು ಬಾಯ್ ಬಾಯ್.
ಬಾಯ್ ಬಾಯ್ ಬಗರು.
ಏಯ್ ಬಲೆ ಚಿಯೋ.
ಜೈ ಶ್ರೀರಾಮ್.
ಕುಣಿದ ನಮ್ಮ ಹರಿ ಕುಣಿದ.
ಗಾಯಿ ಕೊರಳ ಮುತ್ತಿನ ಸರ ತೊಡಗೂಡಿ ಹರಿ ಕುಣಿದ.
ಸೊ ಒಂತೆ ಬರ್ಸ ಕಮ್ಮಿ ಆಯಿಲಕನೆ ಯಾನ್ ಬೊಕ ಬಾಲೆನ್ ಲೆತ್ತೊಂದು ರಿಕ್ಷಾಡ್ ಪೋಯಿನಿ ಕೈಕಂಬಗ್ ಗಣಪತಿ ತೂಯರೆ. ಸೊ ಪ್ರಸಾದ ಪೂರ ದೆತ್ತೊಂದು ಬೊಕ ಜೋಕುಲು ಎಲ್ಯ ಎಲ್ಯ ಕಿನ್ಯ ಜೋಕುಲ್ನ ಕುಣಿತ ಭಜನೆ ಆವೊಂತುಂಡು, ಕುಣಿತ ಭಜನೆ. ಸೊ ಅವೇನ್ ತೂವೊಂದು ಮಗೆಲ ಐಕ್ ಭಕ್ತಿ ಗೀತೆಗ್ ಕೈ ಪೂರ ಆಡೊಂದು ಕುಲೋಂದಿತ್ತೆ. ಐಕ್ ಪದ್ಯ ಪೂರ ಕೇಂಡ, ಸಾಂಗ್ ಪೂರ ಕೇಂಡ ಒಂತೆ ಆಯಗ್ ಖುಷಿ ಆಪುಂಡು. ಭಕ್ತಿ ಗೀತೆ ಎಲ್ಲ ಆವಡ್ ಒವ್ವು ಆಂಡಲ ಮ್ಯೂಸಿಕ್ ಕೇಂಡ ಖುಷಿ ಆಪುಂಡು. ಸೊ ಅಂಚ ಲೆತ್ತೊಂದಿತ್ತೆ ಅವ್ಲು ಗಣಪತಿನ್ ಪೂರ. ಬೊಕ ಪಿದಡ್ನಗಲ ಗಣಪತಿಗ್ ಟಾಟ ಮಲ್ತೆ ಬೈದಿನಿ. ಐಕೆ ಪನ್ಪಿನಿ ಜೋಕುಲು ದೇವೆರ್ನ ಸಮಾನ ಪಂದ್. ಒಂಜಿ ಮುಗ್ಧ ಮನಸ್ಸು ದೇವೆರೆಗ್ ಒಂಜಿ ಟಾಟ ಮಲ್ಪುನಾತ್. ಸೊ ಅಂಚ.
ಸೊ ಪೋದು ಬತ್ತೆ, ದಾದನ ಒಂಜಿ ಧೈರ್ಯ ಮಲ್ತ್ ಒರ್ತಿಯ ಪೋದು ಬತ್ತೆ ಬಾಲೆನ್ ಲೆತೊಂದು. ಪೋನಗಲ ರಿಕ್ಷಾಡೆ ಪೋಯಿನಿ, ಬನ್ನಗಲ ರಿಕ್ಷಾ ಮಲ್ತೊಂದು ಬತ್ತೀನಿ. ಪೋನಗವೇ ಅಮಸರ್ಡ್ ವೀಡಿಯೋ ಮನ್ಪರ ಆಯಿಜಿ, ಅವ್ಲೆ ಪೋದು ವೀಡಿಯೋ ಮಲ್ತೆ. ದೇವೆರೆನ್ ಕೈತಲ್ ತೂಯೆ, ಮಸ್ತ್ ಖುಷಿ ಆಂಡ್. ದಾಯೆ ಪಂಡ ನಮ ಪಂಡ್ರೆ ಆಪುಜಿ ನಮ್ಮ ಪೊಣ್ಣುಲ್ನ ತಿಂಗೊಲ್ದ ಏಪ ಆಪುಂಡು ಪಂದ್. ಐಕೋಸ್ಕರ ಯಾನ್ ಮಸ್ತ್ ತುಲ್ಲರೊಂದಿತ್ತಿನಿ ಯಾನ್ ಪೋಡು ಪೋಡು ಪಂದ್. ಅಂಚ ಅಂಚ ಪೋಯೆ. ಪೋದು ಪೋನಗ ಗಣಹೋಮದ ಪೂಜೆ ಆವೊಂದಿತ್ತುಂಡು. ಅವೇ ಅವೇ ಅವಾದ್ ಬೊಕ್ಕ ದೇವೆರೆಗ್ ಕೈ ಮುಗಿದು ಕೈತಲ್ಡ್ ತೂಯೆ. ಎಮ್ಮೆಗ್ಲ ಬಾಲೆಗ್ಲ ತೋಜ್ಪಾಯೆ. ಪೋಯಿ ವರ್ಷ ಒಂಜರೆ ತಿಂಗೊಲ್ದ ಬಾಲೆ. ಅಂಚಾದ್ ಎಂಕ್ ಪೆದ್ಮೆದಿಗ್ ಪಿದಯಿ ಪೋವರೆಗ್ ಈ ಬರ್ಸ ಪೋಯೆರೆ ಇತ್ತಿಜತ್ತ. ಮಸ್ತ್ ಪೋಯಿನ ವರ್ಷ ಮಸ್ತ್ ಮಿಸ್ ಮಲ್ತೊಂತೆ ಗಣಪತಿ ದೇವೆರೆನ್. ಅಂಚ ಈ ಸರ್ತಿ ಕೈತಲ್ಡ್ ದಾದಲ ಆವಡ್ ಪಂದ್ ಬರ್ಸ ಜೋರು ಬರೊಂತುಂಡು, ನಿಕ್ಲೆ ಎಕಡೆ ತೂವೊಂತರ್. ಅಂಚ ಬೊಕ್ಕ ಒಂತೆ ಕಮ್ಮಿ ಆನಗ ಪೋಯಿನಿ ರಿಕ್ಷಾಡ್. ಬರೊಂತುಂಡು ಜೋರೇ, ರಿಕ್ಷಾಡ್ ಪೋನಗ ಜೋರು ಬರೊಂತುಂಡು. ಬೊಕ್ಕ ಅವ್ಲು ಒಂತೆ ಕಮ್ಮಿ ಆಂಡ್ ಬರ್ಸ. ಅಂಚ ದಾದನ ಒಂಜಿ ಧೈರ್ಯ ಮಲ್ತ್ ಎಂಕ್ ಹಠ ಹೊರ ಪೋಡು ಪಂದ್ ಪೋಡೆ. ಬೊಕ್ಕ ಮಸ್ತ್ ಬೇಜಾರಾಪುಂಡು ಐಕ್. ಅಂಚ ಪೋದು ಬತ್ತಾನ. ಇತ್ತೆ ಬೊಕ ನನ ಬಯ್ಯಡ್ ಪೋನಗ ವ್ಲಾಗ್ ಮಲ್ಪೆ. ಓಕೆ.